ನನ್ನ ಕ್ಷೇತ್ರದಲ್ಲೂ ಯಾವುದಾದ್ರೂ ಇಲಾಖೆ ತಪ್ಪೋಗಿರ್ಬೋದು, ಮಂತ್ರಿ ಆದರೂ, ಆದರೆ ಅವ್ರಿಗೆ ಅವ್ರ ಕ್ಷೇತ್ರದಲ್ಲಿ ಸಿರ್ಸಿ ಸಿದ್ದಾಪುರದಲ್ಲಿ ಮಾತ್ರ ಎಲ್ಲ ಇಲಾಖೆಯ ಅನುದಾನಗಳನ್ನು ತಂದಿದ್ದಾರೆ. ಎಷ್ಟೋ ನಾವು ಅವ್ರದ್ದು ಏನು ನೋಡಿಕೊಂಡು ಈ ಇಲಾಖೆಯಿಂದ ಇಷ್ಟು ಹಣ ಬಂತ ಇಲ್ಲಿ ಅಂತ ಯೋಚನೆ ಮಾಡುವಂಥ ಮಟ್ಟಕ್ಕೆ ತಂದು ನಿಲ್ಲಿಸ್ಬಿಡ್ತಾರೆ ಲಾಸ್ಟಿಗೆ. ನಾವು ಹೋಗೋದ್ರ ನಂತರ ಹೋಗಿ ಕೇಳೋದು ಮತ್ತೆ ಕೊಡ್ರಿ ಅಂತೇಳಿ. ಹಾಗೆ ಅಷ್ಟು ಆಸಕ್ತಿ ಇದೆ. ಎಲ್ಲಕ್ಕಿಂತ ಈ ಕ್ಷೇತ್ರದ ಮೇಲೆ ಪ್ರೀತಿ ಇದೆ, ನಿಮ್ಮ ಮೇಲೆ ಪ್ರೀತಿ ಇದೆ. ಅದು ಆ ಕೆಲಸ ಮಾಡಿಸ್ತದೆ. ಯಾವ ಮನುಷ್ಯನಿಗೆ ನಮ್ಗೆ ಸಹಾಯ ಮಾಡಿದ್ದಾರೆ, ನಾವು ಅವ್ರ ಜೊತೆ ನಿಲ್ಲಬೇಕು ಅಂತೇಳಿ ಇರ್ತಾರೆ. ಅವ್ರು ಮಾತ್ರ ಊಟ ಚಹಾ ತಿಂಡಿ ಎಲ್ಲ ಬಿಟ್ಟು, ನಿದ್ದೆನೂ ಬಿಟ್ಟು, ಯಾಕೆಂದರೆ ಒಂದೊಂದು ಮಿನಿಸ್ಟರ್ ಹತ್ರ ಅಥವಾ ಮುಖ್ಯಮಂತ್ರಿಗಳ ಹತ್ರ ಹೋದ್ರೆ ಬೆಳಗಿನ ಸಂಜೆವರೆಗೆ ನಿಲ್ಲೋದು ಇರ್ತದೆ. ಅದಕ್ಕೂ ತಾಳ್ಮೆ ಬೇಕು, ಅದು ಕಲ್ತ್ಕೊಂಡಿದ್ದಾರೆ ಅವರು. ಕೆಲಸ ಮಾಡ್ಕೊಂಡೇ ಬರೋದಿಲ್ಲ ಅವರು. ಹಾಗಾಗಿ ಇವತ್ತು ಭಾಳ ಸಂತೋಷ ಆಯಿತು ನೋಡಿ. ಅಲ್ಲಿ ಸಿರ್ಸಿಲಿ ಜಿಲ್ಲಾ ಆಸ್ಪತ್ರೆಯನ್ನೇ ಹೋಗಿ ಮುಖ್ಯಮಂತ್ರಿಗಳ ಹತ್ರ ಹೇಳಿ ಒಮ್ಮ ದಿನೇಶ್ ಗುಂಡೂರಾವನ್ನು ಕರೆಸಿ ಘೋಷಣೆನೇ ಮಾಡಿಸ್ಬಿಟ್ರು ಅವರು. ಜಿಲ್ಲಾ ಆಸ್ಪತ್ರೆ ಕಾರವಾರದಲ್ಲಿ ಒಂದಿದೆ, ಸಿರ್ಸಿಲೂ ಒಂದಿದೆ, ಆಗಬೇಕು ಅಂತ. ಇನ್ನೂರೈವತ್ತು ಬೆಡ್ಡಿನ ಹಾಸ್ಪಿಟ್ಲ್ ಏನು ಇನ್ನೊಂದು ಸ್ವಲ್ಪ ದಿನದಲ್ಲಿ ಓಪನಿಂಗ್ ಆಗ್ತದೆ. ಖಾಲಿ ತಾಲೂಕು ಹಾಸ್ಪಿಟ್ಲ್ ಇತ್ತು ಅದು. ಹಾಗೆ ಇಲ್ಲೂ ಹಾಗೆ ಐವತ್ತ ಏಳು ಕೋಟಿ ಅಂತ ಕಾಣ್ತದೆ, ಗೊತ್ತಿಲ್ಲ ನನಗೀಗ. ಐವತ್ತೆಂಟು ಕೋಟಿ ರೂಪಾಯಿ ವಾಟರ್ ಸಪ್ಲೈ ಬರೀ ಟೌನಿಗೆ ಮಾತ್ರ. ಅಲ್ಲಿಂದ ಬರ್ ಬಂದು ಟೌನಿಗೆ ನೀರು ಕೊಡೋದು, ಹಳ್ಳಿಗೆ ಮತ್ತೆ ಬೇರೆ ಮಾಡಿದ್ದಾರೆ. ಅದೇ ಹೆಚ್ಚು ಕಡಿಮೆ ಒಂದು ನೂರು ಕೋಟಿ ರೂಪಾಯಿ ಮೇಲಿಂದ ಪೈಪ್ಲೈನು ಮತ್ತು ಬೋರ್ವೆಲ್ಸ್ ಟ್ಯಾಂಕ್ ನಡೀತಾ ಇದೆ ಬರೀ ಪ್ರತಿ ಪಂಚಾಯತ್ ವ್ಯಾಪ್ತಿಗೆ ಅದು. ಹಾಗಾಗಿ ಒಳ್ಳೆ ನಮ್ಮ ಉದ್ದೇಶ ಇಷ್ಟೇ, ನಮಗೆ ಸಾಮಾನ್ಯ ಜನರಿಗೆ, ಬಡವರಿಗೆ ಸ್ಪಂದಿಸಬೇಕು, ಅವರಿಗೆ ಮೂಲಭೂತ ಸೌಕರ್ಯ ಕೊಡಬೇಕು, ಅವ್ರಿಗೆ ಸಹಾಯ ಸಹಕಾರ ಆಗಬೇಕು ಅನ್ನುವಂಥ ಉದ್ದೇಶ. ಈ ಇಂದಿರಾ ಕ್ಯಾಂಟೀನ್ಗೆ ಹೆಸರು ಯಾರ್ದು ಇಟ್ಟಿದ್ದಾರೆ ಹೇಳಿ? ಈ ದೇಶಕ್ಕೆ ನ್ಯಾಯ ಕೊಟ್ಟಂಥವ್ರು, ಈ ದೇಶದ ಸಾಮಾನ್ಯ ಜನರಿಗೆ, ಬಡವರಿಗೆ. ಇವತ್ತೆಲ್ಲ ನಾವೇನಾದರೂ ರೈತರಾಗಿದ್ದಾರೆ ಅಥವಾ ಭೂಮಿ ಇದೆ ಅಂದರೆ ಅದಕ್ಕೆ ಕಾರಣಕರ್ತರು. ವಿರೋಧ ಪಕ್ಷದವರೇ ಒಪ್ಕೊಂಡ್ರು ಉಕ್ಕಿನ ಮಹಿಳೆ ಅನ್ನಲಿ ಇಂದಿರಾ ಗಾಂಧಿಯವರು ಹೆಸರನ್ನ ನಾವು ಇಂದಿರಾ ಕ್ಯಾಂಟೀನ್ಗೆ ಇಟ್ಟಿದ್ದಾರೆ. ಅಂದ್ರೆ ಅವರೇನ ಆಸೆ ಇತ್ತು, ಸಾಮಾನ್ಯ ಜನಕ್ಕೆ ಹಸದಿರಬಾರ್ದು, ಊಟ ಕೊಡಬೇಕು ಅಂದೇಳಿ. ಅದೇ ತತ್ವ ಸಿದ್ಧಾಂತದಲ್ಲಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ನಿಮ್ಮ ಶಾಸಕರು ಎಲ್ಲರೂ ಸೇರಿ ಇವತ್ತು ನಾವು ಏನು ಇದನ್ನ ಲೋಕಾರ್ಪಣೆ ಮಾಡಿದ್ದೇವೆ, ಇದರ ಪ್ರಯೋಜನ ಸಾಮಾನ್ಯ ಜನಕ್ಕೆ, ಬಡವರಿಗೆ ಆಗಲಿ. ಅವ್ರು ಇನ್ನೊಂದು ಹೇಳಿದ್ರು ಮತ್ತೆ, ಇದೇ ಟೇಸ್ಟ್ ಇರಲಿ ಅಂದೇಳಿ. ಇದಕ್ಕೂ ಒಳ್ಳೇದಾದರೆ ಸರಿ, ಅವರು ಸಿದ್ದಾಪುರಕ್ಕೆ ಬಂದರೆ ಹೆಚ್ಚು ಕಡಿಮೆ ತಿಂಡಿ ಇಲ್ಲೇ ತಿಂತಾರೆ.
ನಾವು ಆದರೂ ಯೋಚನೆ ಮಾಡಿದ್ರು. ನಾವು ಯೋಚನೆ ಮಾಡೋದು ಯಾಕೆಂದರೆ ಸ್ವಲ್ಪ ದಪ್ಪ ಬಿಟ್ಟಿದೆ ಅದಕ್ಕಾಗಿ. ಅವ್ರು ಹಾಗಲ್ಲ, ಎಷ್ಟೇ ತಿಂದರೂ ಹಾಗೆ ಇರ್ತಾರೆ. ಹಾಗಾಗಿ ಕ್ಯಾಂಟೀನ್ ನಡೆಸುವರಲ್ಲಿ ವಿನಂತಿ, ಏನಾದರೂ ವ್ಯತ್ಯಾಸ ಮಾಡಿದ್ರೆ ನೀವು ತೊಂದರೆ ತಗೊಳ್ಳೋದು ಗ್ಯಾರಂಟಿ. ಇದಾಗೋಕ್ಕಿಂತ ಪೂರ್ವದಲ್ಲೇ ನೀವು ಯೋಚನೆ ಮಾಡಬೇಕು. ಕೋರ್ಟು ಎಲ್ಲ ತಿರುಗಿ ಬಂದು ಅಂತೂ ಇವತ್ತೇ ಎಲ್ಲರ ಸಹಕಾರದಿಂದ ನಗರಸಭೆ ಅಧ್ಯಕ್ಷ, ಇದು ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಎಲ್ಲ ಇಲ್ಲಿ ಮುಖಂಡರದೆಲ್ಲ ಸಹಕಾರದಿಂದ ಇವತ್ತು ಏನು ಆಗಿದೆ ಅದು ಬಡವರಿಗೋಸ್ಕರ ಆಗಿದೆ, ಸಾಮಾನ್ಯ ಜನರಿಗೋಸ್ಕರ ಆಗಿದೆ. ಯಾರು ಹಸುವಿಂದ ಇರಬಾರ್ದು ಅನ್ನುವಂಥ.